ಅವರು ಗೃಹ ಮಂತ್ರಿಗಳಾಗಿ ನೋಡ್ರಿ, ರಾಜಕಾರಣ ಅಂದ್ಮೇಲೆ ಒಬ್ಬ ಒಂದ್ ಪಕ್ಷದವರು ಒಂದ್ ಪಕ್ಷದವ್ರಿಗೆ ಟೀಕೆ ಮಾಡೋದು ಕಾಮನ್. ನಾವು ಪಕ್ಷಗಳು ಪಕ್ಷದ ವತಿಯಿಂದ ಟೀಕೆ ಮಾಡಿದ್ರೆ ನಾವು ಯಾರು ಇವತ್ತಿಲ್ಲಿ ಸೇರ್ತಿರ್ಲಿಲ್ಲ. ಆದ್ರೆ ಸಾಕಷ್ಟು ನಾಯಕರ ವಿಷಯಗಳನ್ನ ನಾವು ಕೆದಕ್ತಾ ಹೋದ್ರೆ ಇವತ್ತು ವಯಸ್ಸಾದಂತವ್ರು ಪೋಸ್ಕೋ ಆಗಿ ಅವರು ನಾಯಕರಾಗಿದ್ದಾರೆ ಆ ಪಾರ್ಟಿ ಒಳಗೆ, ಅದನ್ನೆಲ್ಲ ಕೆಬರ್ಬೇಕಾಗ್ತದೆ ನಾವು. ಆದ್ರೆ ಸಜ್ಜನ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ ಇವತ್ತು ವಿರೂಪಾಕ್ಷಿ ಗಾಡ್ಗೆ ಅನ್ನುವಂತ ಒಬ್ಬ ಸಂಘ ಪರಿವಾರದ ವ್ಯಕ್ತಿ ಬೀದರ್ನ ಸರ್ಕಲ್ ನಲ್ಲಿ ಸಾರ್ವಜನಿಕವಾಗಿ ನೋಡ್ರಿ, ಅಟ್ರಾಸಿಟಿ ಕಾಯ್ದೆ ಹೇಳ್ತದ. ಅಟ್ರಾಸಿಟಿ ಕಾಯ್ದೆ ಹತ್ತೊಂಬತ್ ನೂರ ಎಂಬತ್ತೊಂಬತ್ತು, ಹತ್ತೊಂಬತ್ ನೂರ ತೊಂಬತ್ತೈದರ ತಿದ್ದುಪಡಿ, ತದನಂತರ ಎರಡ್ ಸಾವಿರದ ಹದಿನಾರರ ತಿದ್ದುಪಡಿ ಕಾಯ್ದೆಗಳು ಏನ್ ಹೇಳ್ತಾವೆ ಅಂತಂದ್ರೆ, ಯಾವುದೇ ಒಬ್ಬ ದಲಿತನನ್ನ ಎಸ್ ಸಿ ಎಸ್ ಟಿ ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವ್ಯಕ್ತಿಯನ್ನ, ಮಹಿಳೆಯನ್ನ ಸಾರ್ವಜನಿಕವಾಗಿ ನಿಂದನೆ ಮಾಡಿ ಅಪಮಾನ ಮಾಡುವಂತ ದೃಷ್ಟಿಯೊಳಗೆ ಅಥವಾ ಸಾರ್ವಜನಿಕವಾಗಿ ಅವರನ್ನ ನಿಂದನೆ ಮಾಡಬೇಕು ಅನ್ನುವಂತ ದೃಷ್ಟಿ ಒಳಗೆ ಏನಾದ್ರೂ ಹೇಳಿಕೆಗಳನ್ನ ಕೊಟ್ರೆ ಅವರನ್ನ ಪೊಲೀಸ್ ಇಲಾಖೆ ಸ್ವಯಂ ಪ್ರೇರಿತವಾಗಿ ಒದ್ದು ಒಳಗಾಕ್ಬೇಕು ಅಂತ ಹೇಳ್ತದೆ. ಇವತ್ತು ರಾಜ್ಯದಲ್ಲಿ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಜಾರಿ ಅದ. ಒಂದು ಸರ್ಕಲ್ ಒಳಗೆ ರಾಜ್ಯದ ಗೃಹ ಮಂತ್ರಿಗಳಿಗೆ ಈ ನೀಚ ವಿರೂಪಾಕ್ಷಿ ಗಾಡ್ಗೆ ಹಾಗೂ ಸಂಗಡಿಗರು ಅವಾಚ್ಯವಾಗಿ ನಿಂದನೆ ಮಾಡ್ತಾರೆ. ನಾನು ಅದನ್ನ ಅನ್ನಕ್ ಹೋಗುದಿಲ್ಲ, ಏನು ನಿಂದನೆ ಮಾಡಿದ ಅಂತ ಹೇಳಿ ನಮ್ಮ ಪ್ರಭು ಪ್ರಭಾಕರ್ ಅವರು ಹೇಳಿದ್ರು. ಅದನ್ನ ಮುಂದೆ ಶಾಸಕರು ಸಹಿತ ಆ ವಿಷಯವನ್ನ ಹೇಳ್ತಾರೆ. ಆದ್ರೆ ಅಂತಹ ನೀಚ ಹೇಳಿಕೆಯನ್ನ ನೀಡಿದಾಗ ಯಾರು ಚುನಾಯಿತ ಪ್ರತಿನಿಧಿಗಳು ಅಥವಾ ಕಾರ್ಯಕ್ರಮಗಳ ಒಂದು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅನ್ನ ನಿರ್ವಹಣೆ ಮಾಡುವಂತ ಚುನಾವಣೆ ಅಧಿಕಾರಿಗಳು ಎಲ್ಲಿ ಹೋಗಿ ಮಕ್ಕೊಂಡಿದ್ರಿ ಅನ್ನುವಂತ ಪ್ರಶ್ನೆಯನ್ನು ಸಹಿತ ನಾವು ಇವತ್ತು ಮಾಡಬೇಕಾಗ್ತದೆ. ಯಾಕೆ ಸ್ವಯಂ ಪ್ರೇರಿತ ದೂರನ್ನ ಅವ್ರು ದಾಖಲು ಮಾಡ್ಲಿಲ್ಲ, ಈ ಪ್ರಶ್ನೆಯನ್ನು ಸಹಿತ ಬರ್ತದೆ. ಅದಕ್ಕೆ ನಮ್ಮ ದೂರೊಳಗೆ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಇಂತಹ ನೀಚ ವಿರೂಪಾಕ್ಷಿ ಗಾಡ್ಗೆನನ್ನ ಈ ತತ್ಕ್ಷಣ ಇಲ್ಲಿ ಎಫ್ I R ಆಗ್ಬೇಕು. ಎಫ್ I R ಪ್ರತಿಯನ್ನ ನಾವು ಶಾಸಕರ ಮೂಲಕ ಪೊಲೀಸರಿಗೆ ಕೊಡ್ತೇವೆ. ಕೊಟ್ಟು ನಂತರ ಶಾಸಕರು ಮಾತನಾಡ್ತಾರೆ. ದಯಮಾಡಿ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಬರಬೇಕು, ನಾವು ವಿನಂತಿ ಮಾಡ್ಕೊತೇವೆ.
ಅವ್ರಿಗೆ ಕೊಟ್ಟು ಎಫ್ I R ಮಾಡಿ ಕಾಪಿ ಕೊಳ್ಳಿ, ನೀವು ಮಾತಾಡುತ್ತಾನ ಅವ್ರು. ನಮ್ಗೆ ಯಾರು ದೂರದಾರ ಇರ್ತಾರ ಅವ್ರ ಜೊತೆ ಕಳಿಸ್ತೀವಿ ನಾವು.
ಯಾರು
ಮಾಡ್ಲಿ ಅವ್ರು.
Yeah.